ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಕ್ಷಸರಲ್ಲಿಯೂ ಅನೇಕರು ಮುಂದಾಗಬಹುದಾದಂತಹ ಅನಾಹುತ ಉತ್ಪಾತಗಳನ್ನು ಅರಿತವರಾಗಿ ಶ್ರೀರಾಮನಾಗಲಿ ಆತನೊಡನೆ ಬಂದಿರುವ ಕಪಿಸೇನೆಯಾಗಲಿ ಸಾಮಾನ್ಯರಲ್ಲವೆಂದು ಪರಿಗಣಿಸಿ ರಾವಣನಿಗೆ ಇನ್ನಿಲ್ಲದಂತೆ ಹಿತೋಪದೇಶವನ್ನು ಮಾಡುತ್ತಿರುವರು. ಆದರೆ ಅಂತಿಮವಾಗಿ ಅವರೆಲ್ಲರೂ ರಾವಣನ ಭಯದಿಂದ ಆತನಿಗೆ ಕೈಮುಗಿದು ಆತನಿಗೆ ಜಯಕಾರವನ್ನು ಹಾಕುತ್ತಾ ಆ ಹಣ ಆ ಯುದ್ಧವೆಂಬ ಯಜ್ಞದಲ್ಲಿ ತಾವು ಆಹುತಿಗಳಾಗೋ ಆಗ ಆಹುತಿಗಳಾಗಲಿರುವರು. ಇತ್ತ ವಿಭೀಷಣನು ಶ್ರೀರಾಮನಿಗೆ ಸಹಾಯ ಮಾಡುತ್ತಾ ವ್ಯೂಹ ರಚನೆಗೆ ಆತನ ವ್ಯೂಹ ರಚನೆಗೆ ಶ್ರೀರಾಮನಿಗೆ ಸಹಾಯ ಮಾಡುತ್ತಾ ಲಂಕೆಯ ವಿರುದ್ಧ ಯುದ್ಧಕ್ಕೆ ಯುದ್ಧಕ್ಕೆ ಶುಭ ಗಳಿಗೆಯನ್ನು ನೋಡುತ್ತಿರುವರು. ನರವಾನರ ರಾಜಾನೌ ಸತು ವಾಯುಸುತಃ ಕಪಿಃ ಜಾಂಬವಾನ್ ರಕ್ಷರಾಜಶ್ಚ ರಾಕ್ಷಸಶ್ಚ ವಿಭೀಷಣಃ ಅಂಗದೋ ವಾಲಿಪುತ್ರಶ್ಚ ಸೌಮಿತ್ರಿಶರಭಃ ಕಪಿಃ ಸುಷೇಣಃ ಸಹ ದಾಯಾದೋ ಮೈಂದೋ ದ್ವಿವಿದ ಏವ ಚ ಗಜೋ ಗವಾಕ್ಷ ಕುಮುದೋ ನಲೋಥಪನಸಸ್ತಥಾ ಅಮಿತ್ರ ವಿಷಯಂ ಪ್ರಾಪ್ತ ಸಮವೇತ ಸಮರ್ಥಯನ್. ಶತ್ರುಗಳ ದೇಶವನ್ನು ತಲುಪಿದ ನರರಾಜ ಶ್ರೀರಾಮ, ಸುಮಿತ್ರಾ ಕುಮಾರ ಲಕ್ಷ್ಮಣ, ವನರ ವಾನರ ರಾಜ ಸುಗ್ರೀವ, ವಾಯುಪುತ್ರ ಹನುಮಂತ, ವೃಕ್ಷರಾಜ ಜಾಂಬವಂತ, ರಾಕ್ಷಸ ವಿಭೀಷಣ, ವಾಲಿಪುತ್ರ ಅಂಗದ, ಶರಭ ಬಂಧು ಬಾಂಧವರೊಂದಿಗೆ ಸುಷೇಣ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಕುಮುದ, ನಳ, ಪನಸ ಹೀಗೆ ಎಲ್ಲರೂ ಸೇರಿ ಪರಸ್ಪರ ವಿಚಾರ ವಿನಿಮಯ ಮಾಡಿದರು. ಇಯಂ ಸಾ ಲಕ್ಷ್ಯತೆ ಲಂಕಾ ಪುರಿ ರಾವಣ ಪಾಲಿತ ಸಾಸುರೋ ಗಗನ್ ಸಾಸುರೋ ಗಗ ಗಂಧರ್ವೈರ ಗಂಧರ್ವೈರಮೈರೈ ಮರಮೈರಪಿ ದುರ್ಜಯ. ರಾವಣನು ಪಾಲಿಸುವ ಲಂಕೆಯು ಅದು ಕಾಣುತ್ತಿದೆ. ಅಸುರ ನಾಗ ಗಂಧರ್ವರ ಸಹಿತ ಸಮಸ್ತ ದೇವತೆಗಳಿಗೂ ಅದನ್ನು ಜಯಿಸುವುದು ಅತ್ಯಂತ ಕಠಿಣವಾಗಿದೆ. ಕಾರ್ಯಸಿದ್ಧಿಂ ಪುರಸ್ಕೃತ್ಯ ಮಂತ್ರಂ ಮಂತ್ರಂ ಯದ್ವಂ ವಿನಿರ್ಣಯೇ ನಿತ್ಯಂ ಸನ್ನಿಹಿತೋ ಯತ್ರ ರಾವಣೋ ರಾಕ್ಷಸಾಧಿಪಃ. ರಾಕ್ಷಸರಾಜ ರಾವಣನು ಈ ಪುರಿಯಲ್ಲಿ ಸದಾ ವಾಸಿಸುತ್ತಾನೆ. ಈಗ ಅವನನ್ನು ಗೆಲ್ಲುವ ಉಪಾಯಗಳನ್ನು ನಿರ್ಣಯಿಸಲು ಪರಸ್ಪರ ವಿಚಾರ ಮಾಡಿರಿ. ಅಥ ತೇಷು ಬ್ರುವಾಣೇಷು ರಾವಣೋ ರಾವಣಾವರಜೋ ಬ್ರವೀತ್ ವಾಕ್ಯಮಗ್ರಾಮ್ಯ ಪದವತ್ ಪುಷ್ಕಲಾರ್ಥಂ ವಿಭೀಷಣಃ.
ಅವರೆಲ್ಲರೂ ಹೀಗೆ ಹೇಳಿದಾಗ ರಾವಣನ ತಮ್ಮ ವಿಭೀಷಣನು ಸಂಸ್ಕಾರಯುಕ್ತ ಪದ ಮತ್ತು ಅರ್ಥವತ್ತಾದ ವಾಣಿಯಿಂದ ಹೀಗೆ ಹೇಳಿದನು. ಅನಲಃ ಪನಸಶ್ಚೈವ ಸಂಪಾತಿ ಪ್ರಮತಿಸ್ಥಾ ಗತ್ವಾ ಲಂಕಾಂ ಮಮಾಪಾತ್ ಮಮಾಮಾತ್ಯ ಪುರೀಂ ಪುನರಿಹಾಗತಾಃ. ನನ್ನ ಮಂತ್ರಿಗಳಾದ, ಅಂದರೆ ವಿಭೀಷಣನ ಮಂತ್ರಿಗಳಾದ ಅನಲ, ಪನಸ, ಸಂಪಾತಿ ಮತ್ತು ಪ್ರಮತಿ ಇವರು ನಾಲ್ವರು ಲಂಕಾಪುರಿಗೆ ಹೋಗಿ ಬಂದಿರುವರು. ಭೂತ್ವಾ ಶಕುನಯಃ ಸರ್ವೇ ಪ್ರವಿಷ್ಟಾಶ್ಚ ರಿಪೋರ್ಬಲಂ ವಿಧಾನಂ ವಿಹಿತಂ ಯಚ್ಚ ತದ್ ದೃಷ್ಟ್ವಾ ಸಮುಪಸ್ಥಿತಾಃ. ಅವರೆಲ್ಲರೂ ಪಕ್ಷಿಗಳ ರೂಪ ಧರಿಸಿ ಶತ್ರು ಸೈನ್ಯದೊಳಗೆ ಹೋಗಿ ಅಲ್ಲಿ ಮಾಡಿದ ವ್ಯವಸ್ಥೆಯನ್ನು ಕಣ್ಣಾರೆ ಕಂಡು ಇಲ್ಲಿಗೆ ಆಗಮಿಸಿರುವರು. ಸಂವಿಧಾನಂ ಯದಾಹುಸ್ತೆ ರಾವಣಸ್ಯ ದುರಾತ್ಮನಃ ರಾಮ್ ರಾಮ ತದ್ಬ್ರುವತಃ ಸರ್ವಂ ಯಥಾ ತತ್ತೇನ ಮೇ ಶೃಣು. ಶ್ರೀರಾಮ, ದುರಾತ್ಮ ರಾವಣನು ಮಾಡಿದ ನಗರ ರಕ್ಷಣೆಯ ವ್ಯವಸ್ಥೆಯನ್ನು ಇವರು ವರ್ಣಿಸಿದಂತೆ ನಾನು ಸರಿಯಾಗಿ ತಿಳಿಸುತ್ತೇನೆ, ನೀವೆಲ್ಲರೂ ಕೇಳಿರಿ. ಸುಗ್ರೀವನಾಗಲಿ ರಾಮನಾಗಲಿ ಯಾವ ಗೂಢಚಾರರನ್ನು ಆ ಲಂಕೆಯೊಳಗೆ ಕಳಿಸಲಿಲ್ಲ, ನಿಜ. ಆದರೆ ರಾವಣನು ಕಳುಹಿಸಿದ ಗೂಢಚಾರರಿಗೆ ವಾನರರು ಯಾರು ಎಂಬುದೇ ತಿಳಿದಿರಲಿಲ್ಲ. ಹಾಗಿರುವಾಗ ಅವರು ಗೂಢಚರ್ಯೆ ಮಾಡುವಾಗ ಒಳಗೆ ಪ್ರವೇಶಿಸಿ ಇವರು ಯಾರು ಎಂಬುದರಿಂದಲೇ ಆರಂಭಿಸಿ ಅಲ್ಲಿರುವ ವಾನರ ವೀರರು ಅವರ ಸಂಖ್ಯೆ ಎಲ್ಲವನ್ನೂ ಗಮನಿಸಬೇಕಾಗುತ್ತದೆ. ಆದರೆ ವಿಭೀಷಣನ ಜೊತೆಯಲ್ಲಿರುವ ಮಂತ್ರಿಗಳು ಅವರು ಅದೇ ಲಂಕೆಯಲ್ಲಿ ಹುಟ್ಟಿ ಬೆಳೆದವರು. ಲಂಕೆಯ ಒಂದೊಂದು ಅಂಗುಲ ಜಾಗವು ಅವರಿಗೆ ಸ್ಪಷ್ಟವಾಗಿ ಪರಿಚಿತ. ಪಕ್ಷಿಗಳ ರೂಪದಲ್ಲಿ ಯಾವ ರೀತಿಯಾಗಿ ತಾವು ಹೋದರೆ ಯಾರ ಕೈಗೂ ಸಿಕ್ಕಿ ಬೀಳುವುದಿಲ್ಲವೆಂಬುದನ್ನು ಅವರಿಗೆ ಹೇಳಿಕೊಡಬೇಕೆ? ಹಾಗೂ ಕೇವಲ ನೋಡುವಿಕೆಯಿಂದಲೇ ಅಥವಾ ಸ್ವಲ್ಪ ವಿಷಯ ವಿಚಾರಗಳನ್ನು ಕೇಳುವಿಕೆಯಿಂದಲೇ ಅವರಿಗೆ ಲಂಕೆಯ ರಕ್ಷಣಾ ವ್ಯವಸ್ಥೆ ಹೇಗೆಲ್ಲ ನಡೆದಿದೆ ಎಂದು ಸ್ಪಷ್ಟವಾಗಿ ತಿಳಿದು ಬಿಡುತ್ತದೆ. ಅಲ್ಲಿರುವ ಎಲ್ಲ ರಾಕ್ಷಸರು, ಲಂಕೆಯ ಒಂದೊಂದು ಬಾಗಿಲುಗಳು, ಲಂಕೆಯ ಒಂದೊಂದು ರಕ್ಷಣಾ ವ್ಯವಸ್ಥೆಯು ಅವರಿಗೆ ಸುಪರಿಚಿತವಾದುದು. ಆ ವಿಚಾರಗಳೆಲ್ಲವನ್ನು ತಿಳಿದುಕೊಂಡು ಬಂದು ವಿಭೀಷಣನ ಮೂಲಕ ಅದೆಲ್ಲವನ್ನು ಶ್ರೀರಾಮನಿಗೆ ತಿಳಿಸುತ್ತಿರುವರು. ಪೂರ್ವಂ ಪ್ರಹಸ್ತಂ ಸಬಲೋ ದ್ವಾರಮಾಸಾದ್ಯ ತಿಷ್ಠತಿ ದಕ್ಷಿಣಂಚ ಮಹಾವೀರ್ಯೌ ಮಹಾಪಾರ್ಶ್ವ ಮಹೋದರೌ. ಸೈನ್ಯ ಸಹಿತ ಪ್ರಹಸ್ತನು ನಗರದ ಪೂರ್ವದ್ವಾರದಲ್ಲಿ ನಿಂತಿರುವನು. ಮಹಾಪರಾಕ್ರಮಿ ಮಹಾಪಾರ್ಶ್ವ ಮತ್ತು ಮಹೋದರರು ದಕ್ಷಿಣ ದ್ವಾರವನ್ನು ರಕ್ಷಿಸುತ್ತಿದ್ದಾರೆ. ಇಂದ್ರಜಿತ್ ಪಶ್ಚಿಮಂ ದ್ವಾ ಪಶ್ಚಿಮದ್ವಾರಂ ರಾಕ್ಷಸೈರ್ಬಹುಭಿರ್ವ್ರತಃ ಪಟ್ಟಿಶಾಸಿ ಧನುಷ್ಮದ್ಭಿಃ ಶೂಲಮುದ್ಗರ ಶಸ್ತ್ರಪಾಣಿಭಿಃ ನಾನಾ ಪ್ರಹರಣೈಃ ಶೂರೈರಾವೃತೋ ರಾವಣಾತ್ಮಜಃ. ಅಸಂಖ್ಯ ರಾಕ್ಷಸರಿಂದ ಕೂಡಿಕೊಂಡು ಇಂದ್ರಜಿತನು ನಗರದ ಪಶ್ಚಿಮ ದ್ವಾರದಲ್ಲಿ ನಿಂತಿರುವನು. ಅವನ ಅನುಚರ ರಾಕ್ಷಸರು ಪಟ್ಟಿಶ, ಖಡ್ಗ, ಧನುರ್ಬಾಣ, ಶೂಲ, ಮುದ್ಗರ ಮುಂತಾದ ಅಸ್ತ್ರಶಸ್ತ್ರಗಳನ್ನು ಧರಿಸಿರುವರು. ನಾನಾ ಪ್ರಕಾರದ ಆಯುಧಗಳಿಂದ ಸಜ್ಜಾದ ಶೂರ ವೀರರು ಅವನನ್ನು ಸುತ್ತುವರಿದಿರುವ ಆ ರಾವಣ ಕುಮಾರನು ಪಶ್ಚಿಮದ ಬಾಗಿಲನ್ನು ಕಾಯುತ್ತಿದ್ದಾನೆ. ರಾಕ್ಷಸಾನಾಂ ಸಹಸ್ರೈಸ್ತು ಬಹುಭಿಃ ಶಸ್ತ್ರಪಾಣಿಭಿಃ ಯುಕ್ತಃ ಪರಮ ಸಂವಿಘ್ನೋ ರಾಕ್ಷಸೈಃ ಸಹ ಮಂತ್ರವಿತ್ ಉತ್ತರಂ ನಗರದ್ವಾರಂ ರಾವಣ ಸ್ವಯಮಾಸ್ಥಿತಃ. ಮಂತ್ರವೇತ್ತನಾದ ರಾವಣನು ಸ್ವತಃ ಶುಕ ಸಾರಣಾದಿ ಅನೇಕ ಸಾವಿರ ಶಸ್ತ್ರಧಾರಿ ರಾಕ್ಷಸರೊಂದಿಗೆ ನಗರದ ಉತ್ತರದ ದ್ವಾರದಲ್ಲಿ ನಿಂತಿರುವನು. ಅವನು ಮನಸ್ಸಿನಲ್ಲಿ ಉದ್ವಿಗ್ನನಂತೆ ಕಾಣುತ್ತಿದ್ದಾನೆ. ವಿರೂಪಾಕ್ಷಸ್ತು ಮಹತಾ ಶೂಲ ಖಡ್ಗಧನುಷ್ಮತಾ ಬಲೇನ ರಾಕ್ಷಸೈಃ ಸಾರ್ಧಂ ಮಧ್ಯಮಂ ಗುಲ್ಮಮಾಸ್ಥಿತಃ. ವಿರೂಪಾಕ್ಷನು ಶೂಲ, ಖಡ್ಗ, ಧನುಸ್ಸು ಧರಿಸಿರುವ ವಿಶಾಲ ರಾಕ್ಷಸ ಸೈನ್ಯದೊಂದಿಗೆ ನಗರದ ನಡುವೆ ಸೈನ್ಯ ಶಿಬಿರವನ್ನು ಕಾಯುತ್ತಾ ನಿಂತಿರುವನು. ಏತಾನೇವಂ ವಿಧಾನ್ ಗುಲ್ಮಾನ್ ಲಂಕಾಯಾಂ ಸಮುದೀಕ್ಷ್ಯತೆ ಮಾಮಕಾಃ ಮಂತ್ರಿಣಃ ಸರ್ವೇ ಶೀಘ್ರಂ ಪುನರಿಹಾಗತಾಃ. ಈ ಪ್ರಕಾರ ನನ್ನ ಎಲ್ಲ ಮಂತ್ರಿಗಳು ಲಂಕೆಯ ಬೇರೆ ಬೇರೆ ಸ್ಥಾನಗಳಲ್ಲಿ ನಿಯುಕ್ತಗೊಳಿಸಿದ ಸೈನ್ಯವನ್ನು ನಿರೀಕ್ಷಿಸಿ ಶೀಘ್ರವಾಗಿ ಇಲ್ಲಿಗೆ ಬಂದಿರುವರು. ಗಜಾನಾಂ ದಶ ಸಾಹಸ್ರಂ ರಥಾನಾಮಯುತಂ ತಥಾ ಹಯಾನಾಮಯುತೆ ದ್ವೇ ಚ ಸಾಗ್ರಕೋಟಿಶ್ಚ ರಾಕ್ಷಸಾಂ. ರಾವಣನ ಸೈನ್ಯದಲ್ಲಿ ಹತ್ತು ಸಾವಿರ ಆನೆಗಳು, ಹತ್ತು ಸಾವಿರ ರಥ, ಇಪ್ಪತ್ತು ಸಾವಿರ ಕುದುರೆಗಳು, ಒಂದು ಕೋಟಿಗೂ ಹೆಚ್ಚಾದ ಕಾಲಾಳು ರಾಕ್ಷಸರಿದ್ದಾರೆ. ವಿಕ್ರಾಂತ ಬಲವಂತಶ್ಚ ಸಂಯುಗೇಶ್ವಾತತಾಯಿನಃ ಇಷ್ಟಾ ರಾಕ್ಷಸ ರಾಜಸ್ಯ ನಿತ್ಯಮೇತೆ ನಿಶಾಚರಾಃ. ಅವರೆಲ್ಲರೂ ಬಹಳ ವೀರ ಬಲ ಪರಾಕ್ರಮ ಸಂಪನ್ನರಾಗಿ ಆತತಾಯಿಗಳಾಗಿದ್ದಾರೆ. ಈ ಎಲ್ಲ ನಿಶಾಚರರು ರಾವಣನಿಗೆ ಸದಾ ಪ್ರಿಯರಾಗಿದ್ದಾರೆ. ಏಕೈಕಸ್ಯಾತ್ರ ಯುದ್ಧಾರ್ಥೇ ರಾಕ್ಷಸಸ್ಯ ವಿಶಾಂಪತೆ ಪರಿವಾರ ಸಹಸ್ರಾಣಾಂ ಸಹಸ್ರಮುಪತಿಷ್ಠತೆ. ಪ್ರಜಾನಾಥನೇ, ಅವರಲ್ಲಿ ಒಬ್ಬೊಬ್ಬ ರಾಕ್ಷಸನ ಬಳಿ ಯುದ್ಧಕ್ಕಾಗಿ ಹತ್ತತ್ತು ಲಕ್ಷದ ಪರಿವಾರವಿದೆ. ಏತಾಂ ಪ್ರವೃತ್ತಿಂ ಲಂಕಾಯಾಂ ಮಂತ್ರಿ ಪ್ರೋಕ್ತಾಂ ವಿಭೀಷಣಃ ಏವ ಮುಕ್ತ್ವಾ ಮಹಾಬಾಹೋ ರಾಕ್ಷಸಾಂ ಸ್ಥಾನದರ್ಶಯತ್ ಲಂಕಾಯಾಂ ಸಚಿವೈಃ ಸರ್ವಂ ರಾಮಾಯ ಪ್ರತ್ಯವೇದಯತ್. ಮಹಾಬಾಹು ವಿಭೀಷಣನು ಮಂತ್ರಿಗಳು ತಿಳಿಸಿದ ಲಂಕೆಯ ಸಮಾಚಾರವನ್ನು ಈ ಪ್ರಕಾರ ಹೇಳಿ ಆ ಮಂತ್ರಿಗಳಾದ ರಾಕ್ಷಸರನ್ನು ಶ್ರೀರಾಮನಿಗೆ ಭೇಟಿಯಾಗಿಸಿ ಅವರಿಂದ ಲಂಕೆಯ ಎಲ್ಲ ವೃತ್ತಾಂತವನ್ನು ಪುನಃ ಹೇಳಿಸಿದನು.
ರಾಮಂ ಕಮಲ ಪತ್ರಾಕ್ಷಮಿದಮುತ್ತರಮಬ್ರವೀತ್ ರಾವಣಾವರಜ ಶ್ರೀಮಾನ್ ರಾಮ ಪ್ರಿಯ ಚಿಕೀರ್ಷಯ. ಬಳಿಕ ರಾವಣನ ತಮ್ಮ ಶ್ರೀಮಾನ್ ವಿಭೀಷಣನು ಕಮಲನಯನ ಶ್ರೀರಾಮನಲ್ಲಿ ಅವನ ಪ್ರಿಯವನ್ನು ಮಾಡಲಿಕ್ಕಾಗಿ ಸ್ವತಃ ಹೀಗೆ ಉತ್ತಮ ಮಾತನ್ನು ಹೇಳಿದನು. ಕುಬೇರಂತು ಯದಾ ರಾಮ ರಾವಣ ಪ್ರತಿಯುಧ್ಯತಿ ಷಷ್ಟಿ ಷಷ್ಟಿಶತಸಹಸ್ರಾಣಿ ತದಾ ನಿರ್ಯಾಂತಿ ರಾಕ್ಷಸಾಃ. ಪರಾಕ್ರಮೇಣ ವೀರ್ಯೇಣ ತೇಜಸಾ ಸತ್ವಗೌರವಾತ್ ಸದೃಶಾಖ್ಯತ್ರ ದರ್ಪೇಣ ರಾವಣಸ್ಯ ದುರಾತ್ಮನಃ. ಶ್ರೀರಾಮ, ರಾವಣನು ಕುಬೇರನೊಂದಿಗೆ ಯುದ್ಧ ಮಾಡುವಾಗ ಅವನೊಂದಿಗೆ ಅರವತ್ತು ಲಕ್ಷ ರಾಕ್ಷಸರು ಹೋಗಿದ್ದರು. ಅವರೆಲ್ಲರಲ್ಲಿ ಬಲ, ಪರಾಕ್ರಮ, ತೇಜ, ಧೈರ್ಯವು ಹೆಚ್ಚಾಗಿದ್ದು ದರ್ಪದ ದೃಷ್ಟಿಯಿಂದ ದುರಾತ್ಮ ರಾವಣನಂತೆಯೇ ಇದ್ದರು. ಅತ್ರ ಮನ್ಯುರ್ನ ಕರ್ತವ್ಯ ಕೋಪಯೇ ತ್ವಾಂ ನ ಭೀಷಯೇ ಸಮರ್ಥೋಹ್ಯಸಿ ವೀರ್ಯೇಣ ಸುರಾಣಾಮಪಿ ನಿಗ್ರಹೇ. ರಾವಣನ ರಾವಣನ ಶಕ್ತಿಯನ್ನು ನಾನು ವರ್ಣಿಸಿದ್ದರಿಂದ ನಿನ್ನ ಮನಸ್ಸಿಗೆ ದೀನತೆ ಬರಬಾರದು ಮತ್ತು ನನ್ನ ಮೇಲೆ ಕೋಪಗೊಳ್ಳಬಾರದು. ನಾನು ನಿನಗೆ ಹೆದರುವುದಿಲ್ಲ. ಆದರೆ ಶತ್ರುವಿನ ಕುರಿತು ನಿನಗಿರುವ ಕ್ರೋಧಕ್ಕೆ ಅಂಜುತ್ತಿದ್ದೇನೆ. ಏಕೆಂದರೆ ನೀನು ನಿನ್ನ ಬಲಪರಾಕ್ರಮದಿಂದ ದೇವತೆಗಳನ್ನು ದಮನ ಮಾಡಲು ಸಮರ್ಥನಾಗಿರುವೆ. ತದ್ಭವಾಂಶ್ಚತುರಂಗೇಣ ಬಲೇನ ಮಹತಾ ವ್ರತಂ ವ್ಯೂಹ್ಯೇದಂ ವಾನರಾನೀಕಂ ನಿಮರ್ ನಿರ್ಮಥಿಷ್ಯಸಿ ರಾವಣಂ. ಅದಕ್ಕಾಗಿ ನೀನು ವಾನರ ಸೈನ್ಯದ ವ್ಯೂಹ ರಚಿಸಿಕೊಂಡು ವಿಶಾಲ ಚತುರಂಗಿಣಿ ಸೈನ್ಯದಿಂದ ಕೂಡಿದ ರಾವಣನನ್ನು ವಿನಾಶ ಮಾಡಬಲ್ಲೆ. ಇಲ್ಲಿ ಗಮನಿಸಿ, ಶುಕ ಸಾರಣರು ವಾನರ ಸೇನೆಯ ಮೇಲೆ ಗುಪ್ತಚರ್ಯೆಯನ್ನು ಮಾಡಿಕೊಂಡು ಬಂದು, ಅವರೂ ಮಂತ್ರಿಗಳೇ, ರಾವಣನಲ್ಲಿ ಯಾವ ರೀತಿಯಾಗಿ ಆ ವಿಚಾರಗಳನ್ನೆಲ್ಲ ವಿವರಿಸಿದ್ದರು. ಸ್ವತಃ ಅವರು ಭಯಗ್ರಸ್ತರಾಗಿದ್ದರು. ಇಲ್ಲಿ ವಿಭೀಷಣನು ಕೂಡ ಏಕಾಂಗಿಯಾಗಿ ತನ್ನ ಮಂತ್ರಿಗಳ ಮೂಲಕ ಗುಪ್ತಚರ್ಯೆಯನ್ನು ಮಾಡಿಸಿ ಆ ವಿಚಾರವೆಲ್ಲವನ್ನು ಶ್ರೀರಾಮನಿಗೆ ಹೇಳುತ್ತಿರುವನು. ಶುಕಸಾರಣರು ಹೇಗೆ ನೇರಾನೇರವಾಗಿ ರಾವಣನಿಗೆ ಹೇಳಿದ್ದರು, ವಿಭೀಷಣನು ಕೂಡ ಹಾಗೆ ನೇರಾನೇರವಾಗಿ ಶ್ರೀರಾಮನಿಗೆ ಹೇಳಿದನು. ಆದರೂ ಕೂಡ ಶ್ರೀರಾಮನಲ್ಲಿ ಕೋಪವು ಬಾರದಿರಲೆಂದು ಕೂಡಲೇ ತಕ್ಷಣವೇ ಯೋಗ್ಯ ವ್ಯೂಹವನ್ನು ರಚಿಸಿ ನೀನು ಸನ್ನದ್ಧನಾಗು ಎನ್ನುವ ಕಾರಣದಿಂದಾಗಿಯೇ ಹೇಳುತ್ತಿದ್ದೇನೆ. ನೀನು ಸಕಲ ಲೋಕಗಳನ್ನು ಗೆಲ್ಲಬಲ್ಲವನು ಎಂದು ವಿಭೀಷಣನು ಕೂಡಲೇ ರಾಮನನ್ನು ಪ್ರಸನ್ನಗೊಳಿಸುತ್ತಾನೆ. ರಾವಣಾವರಜೇ ವಾಕ್ಯಮೇವಂ ಬ್ರುವತಿ ರಾಘವಃ ಶತ್ರೂಣಾಂ ಪ್ರತಿಘಾತಾರ್ಥಮಿದಂ ವಚನಮಬ್ರವೀತ್. ವಿಭೀಷಣನು ಇಂತಹ ಮಾತನ್ನು ಹೇಳಿದಾಗ ಭಗವಾನ್ ಶ್ರೀರಾಮನು ಶತ್ರುಗಳನ್ನು ಸೋಲಿಸಲಿಕ್ಕಾಗಿ ಈ ಪ್ರಕಾರವಾಗಿ ಹೇಳಿದನು.
ಪೂರ್ವದ್ವಾರಂತು ಲಂಕಾಯ ನೀಲೋ ರಾನ ವಾನರ ಪುಂಗವಃ ಪ್ರಹಸ್ತ ಪ್ರತಿಯೋದ್ಧಾ ಸ್ಯಾತ್ ವಾನರೈರ್ಬಹುಭಿರ್ವೃತಃ. ಅಸಂಖ್ಯ ವಾನರರಿಂದ ಕೂಡಿಕೊಂಡು ಕಪಿಶ್ರೇಷ್ಠ ನೀಲನು ಪೂರ್ವದ್ವಾರಕ್ಕೆ ಹೋಗಿ ಪ್ರಹಸ್ತನನ್ನು ಎದುರಿಸಲಿ. ಪ್ರಹಸ್ತನು ರಾವಣನ ಮುಖ್ಯ ಸೇನಾಧಿಪತಿ. ಅದೇ ರೀತಿಯಾಗಿ ರಾಮ ಸುಗ್ರೀವರ ಸೇನೆಗೆ ನೀಲನು ಮುಖ್ಯ ಸೇನಾಧಿಪತಿ. ಆದ್ದರಿಂದ ಇಬ್ಬರು ಪರಸ್ಪರ ಯುದ್ಧ ಮಾಡುವುದು ಸಮಾನ ಸ್ಕಂದರಲ್ಲಿ ಯುದ್ಧವಾಗುತ್ತದೆ. ಅಂಗದೋ ವಾಲಿ ಪುತ್ರಸ್ತು ಬಲೇನ ಮಹತಾ ವ್ರತಃ ದಕ್ಷಿಣೇ ಬಾಧತಾಂ ದ್ವಾರೆ ಮಹಾಪಾರ್ಶ್ವ ಮಹೋದರೌ. ವಿಶಾಲ ವಾಹಿನಿಯನ್ನು ಮೆರೆಸಿಕೊಂಡು ವಾಲಿಕುಮಾರ ಅಂಗದನು ದಕ್ಷಿಣದ ಬಾಗಿಲಲ್ಲಿ ನಿಂತಿರುವ ಮಹಾಪಾರ್ಶ್ವ ಮತ್ತು ಮಹೋದರನ ಕಾರ್ಯದಲ್ಲಿ ವಿಘ್ನವನ್ನು ತಂದೊಡ್ಡಲಿ. ಇವರಿಬ್ಬರು ಸ್ವತಃ ರಾವಣನ ಸಹೋದರರೇ ಆಗಿರುತ್ತಾರೆ, ಅಂದರೆ ದಾಯಾದಿಗಳಾಗಿರುತ್ತಾರೆ. ಆ ಕಾರಣದಿಂದಾಗಿ ರಾವಣನಿಗೆ ಸಮಾನವಾದ ಪರಾಕ್ರಮವುಳ್ಳವರಾಗಿರುತ್ತಾರೆ. ಆದ್ದರಿಂದ ಅಂಗದನು ಅವರನ್ನು ಎದುರಿಸಲು ಯೋಗ್ಯ. ಹೇಗೂ ಆತ ಯುವರಾಜನೇ ಆಗಿದ್ದಾನೆ. ಯುವರಾಜನಾಗಿ ತನ್ನ ಸೈನ್ಯವನ್ನು ಆತ ದಕ್ಷಿಣ ದಿಕ್ಕಿನಿಂದ ಮುನ್ನಡೆಸಲಿ ಎಂದು ರಾಮನು ಹೇಳುತ್ತಿರುವನು. ಹನುಮಾನ್ ಪಶ್ಚಿಮದ್ವಾರೇ ನಿಷ್ಪೀಡ್ಯ ಪವನಾತ್ಮಜಃ ಪ್ರವಿಶ ಪ್ರವಿಶತ್ ಪ್ರಮೇಯಾತ್ಮ ಬಹುಭಿಃ ಕಪಿಭಿರ್ವ್ರತಃ. ಪವನಕುಮಾರ ಹನುಮಂತನು ಅಪ್ರಮೇಯ ಆತ್ಮಬಲದಿಂದ ಸಂಪನ್ನನಾಗಿದ್ದಾನೆ. ಈ ಅಸಂಖ್ಯ ವಾನರರೊಂದಿಗೆ ಲಂಕೆಯ ಪಶ್ಚಿಮ ಬಾಗಿಲಿನಿಂದ ಪ್ರವೇಶಿಸಲಿ. ಅಲ್ಲಿ ಇಂದ್ರಜಿತುವೇ ಸ್ವತಃ ಯುದ್ಧಕ್ಕೆ ನಿಂತಿರುವುದರಿಂದ ಆ ಇಂದ್ರಜಿತುವಿನ ಎಲ್ಲ ಮಾಯೆ ಮೋಸಗಳನ್ನು ಕೂಡ ಅರಗಿಸಿಕೊಳ್ಳಲು ಹನುಮಂತನಿಂದ ಮಾತ್ರವೇ ಸಾಧ್ಯ. ಆದ್ದರಿಂದ ಹನುಮಂತನನ್ನು ಪಶ್ಚಿಮ ದ್ವಾರಕ್ಕೆ ಶ್ರೀರಾಮನು ಕಳಿಸುತ್ತಿರುವನು. ದೈತ್ಯ ದಾನವ ಸಂಘಾನಾಂ ಋಷೀಣಾಂಚ ಮಹಾತ್ಮನಾಂ ವಿಪ್ರಕಾರ ಪ್ರಿಯ ಕ್ಷುದ್ರೋ ವರದಾನ ಬಲಾನ್ವಿತಃ ಪರಿಕ್ರಮತಿ ಯಃ ಸರ್ವಾನ್ ಲೋಕಾನ್ ಸಂತಾಪಯನ್ ಪ್ರಜಾಃ ತಸ್ಯಾಹಂ ರಾಕ್ಷಸೇಂದ್ರಸ್ಯ ಸ್ವಯಮೇವ ವಧೇ ಧೃತಃ ಉತ್ತರಂ ನಗರದ್ವಾರಮಹಂ ಸೌಮಿತ್ರಿಣಾ ಸಹ ನಿಪೀಡ್ಯಾಭಿಪ್ರವೇಕ್ಷ್ಯಾಮಿ ಸಬಲೋ ಯತ್ರ ರಾವಣಃ. ದೈತ್ಯರಿಗೆ, ದಾನವರಿಗೆ, ಮಹಾತ್ಮ ಋಷಿಗಳಿಗೆ ಅಪಕಾರ ಮಾಡುವುದೇ ಪ್ರಿಯವಾಗಿ ತೋರುವ ಕ್ಷುದ್ರ ಸ್ವಭಾವದ ವರದಾನದ ಶಕ್ತಿಯಿಂದ ಸಂಪನ್ನನಾದ ಪ್ರಜೆಗಳಿಗೆ ಸಂತಾಪವನ್ನು ಕೊಡುತ್ತಾ ಎಲ್ಲ ಲೋಕಗಳಲ್ಲಿ ಅಲೆಯುತ್ತಿರುವ ರಾಕ್ಷಸರಾಜ ರಾವಣನನ್ನು ವಧಿಸಲು ನಿಶ್ಚಯಿಸಿ ನಾನು ಸ್ವತಃ ಸುಮಿತ್ರಾ ಕುಮಾರ ಲಕ್ಷ್ಮಣನೊಂದಿಗೆ ಸೈನ್ಯ ಸಹಿತವಾಗಿ ರಾವಣನು ಇರುವ ನಗರದ ಉತ್ತರ ದ್ವಾರದಲ್ಲಿ ಆಕ್ರಮಣ ಮಾಡಿ ಒಳಗೆ ಪ್ರವೇಶಿಸುವೆನು. ವಾನರೇಂದ್ರಶ್ಚ ಬಲವಾನ್ ವೃಕ್ಷರಾಜಶ್ಚ ವೀರ್ಯವಾನ್ ಮಹೇಂದ್ರಾನುಜಶ್ಚೈವ ಗುಲ್ಮೇ ಭವತು ಮಧ್ಯಮೇ. ಬಲವಂತ ವಾನರ ರಾಜ ಸುಗ್ರೀವನು, ಕರಡಿಗಳ ಅರಸ ಜಾಂಬವಂತನು, ರಾವಣನ ತಮ್ಮ ವಿಭೀಷಣನು ಇವರು ಲಂಕೆಯ ನಡುವಿನ ಸೈನ್ಯದ ಮೇಲೆ ಆಕ್ರಮಣ ಮಾಡಲಿ. ಅಂದರೆ ಇವರೆಲ್ಲರೂ ಬಹಳ ಎಚ್ಚರಿಕೆಯಿಂದ ಯಾವ ಸೈನ್ಯ ಶಿಬಿರಗಳನ್ನು ವಿರೂಪಾಕ್ಷನು ಕಾಯುತ್ತಿರುವನೋ ಆ ಸೈನ್ಯ ಶಿಬಿರಗಳು ಎಲ್ಲೆಲ್ಲಿ ಇವೆ ಎಂಬುದು ವಿಭೀಷಣನಿಗೆ ತಿಳಿದಿರುವುದರಿಂದ ಹಾಗೂ ಸುಗ್ರೀವನು, ಕರಡಿಗಳ ಅರಸ ಜಾಂಬವಂತನು ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ, ಏಕೆಂದರೆ ಲಂಕೆಯ ಮಧ್ಯಭಾಗದಲ್ಲಿ ಆಕ್ರಮಣ ಮಾಡಬೇಕೆಂದರೆ ಉತ್ಸಾಹಕ್ಕಿಂತ ಹೆಚ್ಚಾಗಿ ಬುದ್ಧಿವಂತಿಕೆಯ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಆ ಜವಾಬ್ದಾರಿಯನ್ನು ಸುಗ್ರೀವನಿಗೂ ಜಾಂಬವಂತನಿಗೂ ವಿಭೀಷಣನೊಂದಿಗೆ ವಹಿಸಿಕೊಡುತ್ತಿರುವನು. ನಚೈವ ಮಾನುಷಂ ರೂಪಂ ಕಾರ್ಯಂ ಹರಿಭಿರಾಹವೇ ಏಷಾ ಭವತು ನಃ ಸಂಜ್ಞಾ ಯುದ್ಧೇಸ್ಮಿನ್ ವಾನರೇ ಬಲೇ. ವಾನರರು ಯುದ್ಧದಲ್ಲಿ ಮನುಷ್ಯ ರೂಪವನ್ನು ಧರಿಸಬಾರದು. ಈ ಯುದ್ಧದಲ್ಲಿ ನಮಗೆ ವಾನರ ಸೈನ್ಯದ ಇದೇ ಸಂಕೇತ ಅಥವಾ ಚಿಹ್ನೆಯಾಗಿರಬಹುದು. ಏಕೆಂದರೆ ವಾನರರು ಕಾಮರೂಪಿಗಳು. ಅವರು ಯಾವ ಶರೀರವನ್ನು ಬೇಕಾದರೂ ಧರಿಸಬಲ್ಲರು, ಯಾವ ರೂಪವನ್ನು ಬೇಕಾದರೂ ಧರಿಸಬಲ್ಲರು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವರು ಮನುಷ್ಯ ರೂಪವನ್ನು ಧರಿಸುವಂತಿಲ್ಲ. ಏಕೆಂದರೆ ರಾಕ್ಷಸರೆಲ್ಲರೂ ವಾಸ್ತವದಲ್ಲಿ ಮನುಷ್ಯ ರೂಪದಲ್ಲೇ ಇದ್ದು ಯುದ್ಧ ಮಾಡುತ್ತಿರುವರು. ವಾನರರು ತಮ್ಮ ವಾನರ ರೂಪದಲ್ಲೇ ಇದ್ದರೆ ಯಾರು ನಮ್ಮವರು, ಯಾರು ಪರಕೀಯರು, ಯಾರು ಹೊರಗಿನವರು ಎಂಬುದರ ಅರಿವು ಸ್ಪಷ್ಟವಾಗಿ ತಿಳಿಯುತ್ತದೆ. ಸಾಮಾನ್ಯವಾಗಿ ಯುದ್ಧದಲ್ಲಿ ಸಮವಸ್ತ್ರವನ್ನು ನಿಶ್ಚಿತಗೊಳಿಸುವ ಮೂಲಕ ಆ ಸಮವಸ್ತ್ರವ ಯಾವ ಬಣ್ಣದ ವಸ್ತ್ರವನ್ನು ಧರಿಸಿರುವವರು ಎಂಬ ಆಧಾರದ ಮೇಲೆ ಇವರು ಶತ್ರುಗಳು, ಮಿತ್ರರ ಶತ್ರು ಪಕ್ಷದವರು, ಮಿತ್ರ ಪಕ್ಷದವರು ಎಂಬುದನ್ನು ಅರಿಯಲಾಗುತ್ತದೆ. ಆ ಕಾರಣದಿಂದಾಗಿ ಇಲ್ಲಿ ರಾಮನು ನಿರ್ದಿಷ್ಟವಾಗಿ ಯಾವ ಕಪಿಗಳು ಕೂಡ ಮನುಷ್ಯ ರೂಪವನ್ನು ಧರಿಸುವಂತಿಲ್ಲ. ಕಪಿಗಳಾಗಿರುವುದೇ ಅವರಿಗೆ ಒಂದು ಪಕ್ಷಕ್ಕೆ ಸೇರಿದುದರ ಸಂಕೇತವಾಗಿದೆ. ಇಲ್ಲಿ ಕೇವಲ ರಾಮ ಲಕ್ಷ್ಮಣರು ಮಾತ್ರವೇ ಮನುಷ್ಯರಾಗಿದ್ದಾರೆ ಹಾಗೂ ವಿಭೀಷಣನು ಆತನ ಜೊತೆಯಲ್ಲಿರುವ ನಾಲ್ವರು ಮಂತ್ರಿಗಳು ಮಾತ್ರವೇ ಆ ಮನುಷ್ಯ ರೂಪದಲ್ಲಿ ಇರುತ್ತಾರೆ. ಇವರನ್ನು ಹೊರತುಪಡಿಸಿ ಉಳಿದವರಾರೂ ಮನುಷ್ಯ ರೂಪವನ್ನು ಧರಿಸುವಂತಿಲ್ಲವೆಂದು ಆಜ್ಞೆಯನ್ನು ವಿಧಿಸಿರುವನು. ವಾನರಾಯೇವ ನಶ್ಚಿಹ್ನಂ ಸ್ವಜನೇಸ್ಮಿನ್ ಭವಿಷ್ಯತಿ ವಯಂತು ಮಾನುಷೇಣೈವ ಸಪ್ತಯೋತ್ಸ್ಯಾಮಹೇ ಪರಾನ್. ಈ ಸ್ವಜನ ವರ್ಗದಲ್ಲಿ ವಾನರರೇ ನಮ್ಮ ಚಿಹ್ನೆಯಾಗಿರುವರು. ಕೇವಲ ನಾವು ಏಳು ಮಂದಿಗಳು ಮನುಷ್ಯ ರೂಪದಿಂದ ಇದ್ದು ಶತ್ರುಗಳೊಂದಿಗೆ ಯುದ್ಧ ಮಾಡುವೆವು. ಇಲ್ಲಿ ಬಹುಶಃ ಸಪ್ತಯೋತ್ಸ್ಯಾಮಹೆ ಎಂದು ಹೇಳಿರುವುದರಿಂದ ಏಳು ಮಂದಿ ಎಂದು ಹೇಳಿರಬಹುದು. ರಾಮ ಲಕ್ಷ್ಮಣರು, ವಿಭೀಷಣ ಹಾಗೂ ಆತನ ನಾಲ್ವರು ಮಂತ್ರಿಗಳ ಹೆಸರನ್ನು ಹೇಳಿದ. ಅಲ್ಲಿಗೆ ಒಟ್ಟು ಏಳು ಮಂದಿಯಾಗುತ್ತಾರೆ. ಅಹಮೇವ ಸಹ ಭ್ರಾತ್ರ ಲಕ್ಷ್ಮಣೇನ ಮಹೌಜಸ ಆತ್ಮನಾ ಪಂಚಮಶ್ಚಾಯಂ ಸಖಾ ಮಮ ವಿಭೀಷಣಃ. ನಾನು ಮಹಾ ತೇಜಸ್ವಿ ನನ್ನ ಸಹೋದರ ಲಕ್ಷ್ಮಣನೊಂದಿಗೆ ಇರುವೆನು.
ಈ ನನ್ನ ಮಿತ್ರ ವಿಭೀಷಣನು ತನ್ನ ನಾಲ್ಕು ಮಂತ್ರಿಗಳೊಂದಿಗೆ ಐದು ವ್ಯಕ್ತಿಗಳಾಗಿರುವನು. ಹೀಗೆ ನಾವು ಏಳು ವ್ಯಕ್ತಿಗಳು ಮನುಷ್ಯ ರೂಪದಲ್ಲಿ ಇದ್ದು ಯುದ್ಧ ಮಾಡುವೆವು. ಸರಾಮ ಕೃತ್ಯ ಸಿದ್ಧ್ಯರ್ಥಮೇನಮೇವ ಮುಕ್ತ್ವಾ ವಿಭೀಷಣಂ ಸುವೇಲಾರೋಹಣೇ ಬುದ್ಧಿಂ ಚಕಾರ ಮತಿಮಾನ್ ಪ್ರಭುಃ ರಮಣೀಯತರಂ ದೃಷ್ಟ್ವಾ ಸುವೇಲಸ್ಯ ಗಿರಿಸ್ತಟಂ. ನನ್ ತನ್ನ ವಿಜಯರೂಪಿ ಪ್ರಯೋಜನ ಸಿದ್ಧಿಗಾಗಿ ವಿಭೀಷಣನಲ್ಲಿ ಹೀಗೆ ಹೇಳಿ ಬುದ್ಧಿವಂತ ಭಗವಾನ್ ಶ್ರೀರಾಮನು ಸುವೇಲ ಪರ್ವತವನ್ನು ಹತ್ತುವ ವಿಚಾರ ಮಾಡಿದನು. ಸುವೇಲ ಪರ್ವತದ ತಪ್ಪಲು ಬಹಳ ರಮಣೀಯವಾಗಿತ್ತು. ಅದನ್ನು ನೋಡಿ ಅವನ ಮನಸ್ಸಿಗೆ ಸಂತೋಷವಾಯಿತು. ತತಸ್ತು ರಾಮೋ ಮಹತಾ ಬಲೇನ ಪ್ರಚ್ಛಾದ್ಯ ಸರ್ವಾಂ ಪೃಥಿವೀಂ ಮಹಾತ್ಮ ಪ್ರಹೃಷ್ಟರೂಪೋಭಿಜ ರೂಪೋಭಿಜಗಾಮಲಂಕಾಂ ಕೃತ್ವಾ ಮತಿಂ ಸೋರಿವಧೇ ಮಹಾತ್ಮ. ಬಳಿಕ ಮಹಾಮನ ಮಹಾತ್ಮ ಶ್ರೀರಾಮನು ತನ್ನ ವಿಶಾಲ ಸೈನ್ಯದ ಮೂಲಕ ಅಲ್ಲಿಯ ಎಲ್ಲ ಭೂಮಿಯನ್ನು ಆವರಿಸಿ ಶತ್ರುವಧೆಯನ್ನು ನಿಶ್ಚಯಿಸಿ ಬಹಳ ಹರ್ಷ ಮತ್ತು ಉತ್ಸಾಹದಿಂದ ಲಂಕೆಯ ಕಡೆಗೆ ನಡೆದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಮೂವತ್ತೇಳನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.